ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಸಂಭ್ರಮ ಶನಿವಾರ ಕಾರ್ಯಕ್ರಮದ ಅಡಿಯಲ್ಲಿ ನಾಲ್ಕು ಮತ್ತು ಐದನೇ ತರಗತಿಗೆ ಸಂಬಂಧಿಸಿದಂತೆ ಘನತ್ಯಾಜ್ಯ ನಿರ್ವಹಣೆಯ ಅಗತ್ಯತೆ ಹಾಗೂ ವಿಧಾನಗಳ ಬಗ್ಗೆ ವಿಷಯಗಳನ್ನು ತಿಳಿಸ್ಕೊಡ್ತೀನಿ. ಮೊದಲನೇ ಹಂತ ಅರಿವು. ಕಸ ನಿಜವಾಗಿಯೂ ಕಸವೇ? ಎರಡನೆಯ ಹಂತ ಅನುಭವ, ಅಭಿನಯದ ಅನುಭವ. ಮೂರನೆಯ ಹಂತ ಅವಲೋಕನ, ಕಸದಿಂದ ರಸ. ಈ ಒಂದು ವಿಚಾರದ ಮುಖ್ಯ ಉದ್ದೇಶ ಅಂದರೆ ಪರಿಸರವು ವೈವಿಧ್ಯತೆಯ ಗೂಡಾಗಿದ್ದು ಇದು ಪ್ರಮುಖವಾಗಿ ಜೈವಿಕ ಮತ್ತು ಅಜೈವಿಕ ಅಂಶಗಳನ್ನು ಒಳಗೊಂಡಿದೆ. ಪ್ರಾಣಿವರ್ಗ ಮತ್ತು ಸಸ್ಯವರ್ಗಗಳ ನಿರಂತರ ಚಟುವಟಿಕೆಗಳಿಂದ ಉತ್ಪತ್ತಿಯಾಗುವಂತಹ ಅನುಪಯುಕ್ತ ಅಥವಾ ತಿರಸ್ಕೃತವಾದಂತಹ ವಸ್ತುಗಳನ್ನು ನಾವು ತ್ಯಾಜ್ಯ ಅಂತ ಕರಿತೀವಿ. ತ್ಯಾಜ್ಯದಲ್ಲಿ ಘನತ್ಯಾಜ್ಯ, ದ್ರವ ತ್ಯಾಜ್ಯ ಮತ್ತು ಅನಿಲ ತ್ಯಾಜ್ಯಗಳೆಂಬ ಮೂರು ವಿಧಗಳಿವೆ. ಘನತ್ಯಾಜ್ಯವನ್ನು ಹಸಿ ಕಸ, ಒಣಕಸ, ಎಲೆಕ್ಟ್ರಾನಿಕ್ ಕಸ, ಲೋಹೀಯ ಕಸ ಅಂತ ಹೇಳಿ ವಿಂಗಡಣೆ ಮಾಡಬಹುದು. ಇವುಗಳ ಮೂಲ ಉತ್ಪತ್ತಿ ವಸತಿ ಪ್ರದೇಶ, ಕೈಗಾರಿಕಾ ಪ್ರದೇಶ, ವಾಣಿಜ್ಯ ತಾಣಗಳು ಹಾಗೂ ಇನ್ನಿತರ ಸಾರ್ವಜನಿಕ ಸ್ಥಳಗಳು. ಇವುಗಳ ನಿರ್ವಹಣೆ ಒಂದು ಸವಾಲಾಗಿದೆ. ಇದರಿಂದ ಅನಾರೋಗ್ಯ ವಾತಾವರಣ ಹಾಗೂ ಕಿರಿಕಿರಿಯ ಮಾನಸಿಕ ದೈಹಿಕ ಸ್ಥಿತಿಗಳನ್ನು ಹದಗೆಡಿಸುತ್ತೆ. ಘನತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ಸೂತ್ರ ಅಥವಾ ವಿಧಾನಗಳನ್ನು ಪ್ರತಿ ನಾಗರಿಕನು ಅರಿಯಬೇಕಾದದ್ದು ಅತ್ಯವಶ್ಯಕ ಅನಿಸಿದೆ. ಘನತ್ಯಾಜ್ಯ ನಿರ್ವಹಣೆಯನ್ನು ವ್ಯಾಖ್ಯಾನಿಸೋದಾದರೆ ಉತ್ಪಾದನೆ, ಶೇಖರಣೆ, ಸಂಸ್ಕರಣೆ ಹಾಗೂ ವಿಲೇವಾರಿಯ ನಿಯಂತ್ರಣದೊಂದಿಗೆ ಶಿಸ್ತು ಎಂಬ ವೈಜ್ಞಾನಿಕ ವ್ಯವಸ್ಥಿತ ಕ್ರಮಬದ್ಧತೆ ಹೊಂದಿರುವಂತಹ ಒಂದು ಅಂಶ ಅನಿಸುತ್ತೆ. ಘನತ್ಯಾಜ್ಯವು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಉತ್ಪನ್ನಗಳ ಪ್ರಮಾಣ, ವಿಲೇವಾರಿ ಕ್ರಮಗಳಲ್ಲಿ ಬಹು ವ್ಯತ್ಯಾಸಗಳಿರುತ್ತೆ. ಘನತ್ಯಾಜ್ಯ ನಿರ್ವಹಣೆಯ ಬಗ್ಗೆ ತಿಳುವಳಿಕೆ ಹೊಂದಿರಬೇಕಾದದ್ದು ಸರ್ವರ ಕರ್ತವ್ಯ ಆಗಿದೆ. ಈ ಎಲ್ಲ ಅಂಶಗಳನ್ನು ತಿಳಿಸ್ಕೊಡುವಂಥದ್ದೇ ಇದರ ಮುಖ್ಯ ಉದ್ದೇಶ ಆಗಿದೆ. ಮೊದಲನೇ ಹಂತ ಅರಿವು. ಕಸ ನಿಜವಾಗಿಯೂ ಕಸವೇ? ಎಲ್ಲರೂ ಈ ಹಾಡನ್ನು ಹಾಡೋಣ ಅಲ್ವಾ? ಹಾಕೋರಪ್ಪ ಹಾಕ್ಯಾರ, ನೆಲಕ ಕಸವ ಹಾಕ್ಯಾರ, ಎಸಿತಾರಪ್ಪ ಎಸಿತಾರ, ತ್ಯಾಜ್ಯವ ಎಲ್ಲೆಡೆ ಎಸಿತಾರ, ರೋಗ ಹೇಗೆ ಬಂತಪ್ಪ, ಏಕೆ ಹೀಗೆ ಆಯ್ತಪ್ಪ, ರೋಗಕ್ಕೆ ಕಾರಣ ನಾವಪ್ಪ, ನಮ್ಮ ಅಜ್ಞಾನ ಸಾಕಪ್ಪ, ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣತೆ ಹಚ್ಚಿರೋ, ಹಚ್ಚಿರಪ್ಪ ಹಚ್ಚಿರೋ, ಸ್ವಚ್ಛತೆ ಹಣತೆ ಹಚ್ಚಿರೋ. ಅರಿವಿನಲ್ಲೇ ಬರುವಂತಹ ಎರಡನೆಯ ಹಂತ ಪತ್ರಿಕಾ ವರದಿಯನ್ನು ಓದ್ಬಿಟ್ಟು ಅದನ್ನು ತಾವು ಏನನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನುವಂಥದ್ದನ್ನು ಹೇಳಬೇಕು.
ಉದಾಹರಣೆಗೆ ಇಲ್ಲಿದೆ ನೋಡಿ, ತ್ಯಾಜ್ಯ ವಿಲೇವಾರಿ ಲೋಪ, ರಸ್ತೆ ಬದಿಯಲ್ಲೇ ಕಸದ ರಾಶಿ. ಸ್ವಚ್ಛ, ಸುಂದರ ಹಾಗೂ ಸ್ಮಾರ್ಟ್ ಸಿಟಿ ಕನಸು ಕಾಣುತ್ತಿರುವ ಅಧಿಕಾರಿಗಳು ನಗರದಲ್ಲಿ ಕಸ ವಿಲೇವಾರಿ ಮಾಡುವುದನ್ನು ಮರೆತಂತೆ ಕಾಣುತ್ತಿದೆ. ಪರಿಣಾಮ ನಗರದ ನಾನಾ ಬಡಾವಣೆಗಳಲ್ಲಿ ತ್ಯಾಜ್ಯ ವಿಲೇವಾರಿಯಾಗದೆ ರಸ್ತೆಯುದ್ದಕ್ಕೂ ಕಸದ ರಾಶಿ ರಾರಾಜಿಸ್ತಾ ಇದೆ. ಈ ರೀತಿ ಇಲ್ಲಿ ನೀಡಿರುವಂತಹ ವರದಿಗಳನ್ನು ಓದ್ಕೊಂಡು ಇದ್ರ ಬಗ್ಗೆ ಚರ್ಚೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ಅಭಿವ್ಯಕ್ತಿಸಬೇಕು. ಹಾಗೆ ಇಲ್ಲೊಂದು ಲೇಖನವನ್ನು ನೋಡಬಹುದು. ಕಸ ವಿಲೇವಾರಿ ಘಟಕ ಇದ್ದರೂ ಸಮಸ್ಯೆ ತಪ್ಪಿಲ್ಲ. ಕಾಮ ಸಮುದ್ರದಲ್ಲಿ ರಸ್ತೆ ಬದಿಗಳಲ್ಲಿ ತ್ಯಾಜ್ಯದ ರಾಶಿ. ಕಸದ ಸಮಸ್ಯೆಗೆ ಇಲ್ಲ ಶಾಶ್ವತ ಪರಿಹಾರ. ಉದ್ಯಾನ ನಗರಿಯಲ್ಲಿ ಕಸವೂ ಜೀವಕಂಟಕ. ಇದಕ್ಕೆ ಸಂಬಂಧಿಸಿದಂತಹ ವರದಿಯನ್ನು ಓದಿ ನೀವು ಅದನ್ನ ಅಭಿವ್ಯಕ್ತಿಪಡಿಸಬೇಕು. ಎರಡನೇ ಹಂತ ಅನುಭವ. ಇಲ್ಲಿರುವಂತಹ ವಿಚಾರಗಳನ್ನು ತೆಗೆದುಕೊಂಡು ಮೂಕಾಭಿನಯವನ್ನು ಮಾಡಬೇಕು. ಪ್ರಾಣಿಯು ಕಸವನ್ನು ತಿಂದ ನಂತರ ನರಳಾಡಿ ಪ್ರಾಣ ಬಿಡುವುದು. ಕಸ ವಿಲೇವಾರಿ ಮಾಡದೆ ದುರ್ವಾಸನೆಯಿಂದ ಕೂಡಿದ ನಗರದ ಜನರ ಪರದಾಟದ ಸ್ಥಿತಿಗತಿ. ಗ್ರಾಮದ ಜನರು ಒಂದೆಡೆ ಕಸವನ್ನು ಶೇಖರಿಸಿ ಅದಕ್ಕೆ ಬೆಂಕಿ ಹಚ್ಚುತ್ತಿರುವುದು. ಕಸ ವಿಲೇವಾರಿ ಮಾಡಿ ಕಸದ ವಾಹನಕ್ಕೆ ಹಾಕುತ್ತಿರುವ ಜನರು. ಹಂತ ಮೂರು ಅವಲೋಕನ. ಕಸದಿಂದ ರಸ. ತ್ಯಾಜ್ಯ ವಸ್ತುಗಳನ್ನು ತೆಗೆದುಕೊಂಡು ನಾವು ಹೇಗೆ ಬಳಕೆ ಮಾಡ್ಕೋಬಹುದು, ಅಲಂಕಾರಿಕ ವಸ್ತುಗಳನ್ನಾಗಿ ಮಾಡಬಹುದು, ಗಿಡಗಳನ್ನು ಅದರಲ್ಲಿ ಬೆಳೆಸಬಹುದು. ಹೀಗೆ ಅದಕ್ಕೆ ಸಂಬಂಧಿಸಿದ ಹಾಗೆ ಚಿತ್ರಗಳನ್ನು ನೀವು ಬರೀರಿ. ಘನತ್ಯಾಜ್ಯಗಳು ನಿಮಗೆ ವರವೋ ಶಾಪವೋ? ಉತ್ತರವನ್ನು ಗಮನಿಸ್ಕೊಳ್ಳಿ. ಇಂದಿನ ಜಗತ್ತಿನಲ್ಲಿ ಮಾನವ ಜೀವನದ ಅವಿಭಾಜ್ಯ ಅಂಗವಾಗಿ ಘನತ್ಯಾಜ್ಯಗಳು ಪರಿಣಮಿಸಿವೆ. ಪ್ರತಿ ಮನೆ, ಕಚೇರಿ, ಕಾರ್ಖಾನೆ, ಆಸ್ಪತ್ರೆ ಎಲ್ಲೆಡೆ ತ್ಯಾಜ್ಯ ಉತ್ಪತ್ತಿ ಅನಿವಾರ್ಯ. ಇವುಗಳನ್ನು ನಾವು ಹೇಗೆ ನಿರ್ವಹಿಸ್ತೇವೆ ಎಂಬುದರ ಮೇಲೆ ಅವು ವರವಾಗಬಹುದು ಅಥವಾ ಶಾಪ ಆಗಬಹುದು ಎಂಬುದು ಅವಲಂಬಿತವಾಗಿದೆ. ಘನತ್ಯಾಜ್ಯಗಳು ನಮಗೆ ಶಾಪ ಹೇಗೆ ಅಂತ ಕೇಳಿಸ್ಕೊಳ್ಳಿ. ತ್ಯಾಜ್ಯಗಳನ್ನು ಅಸಮರ್ಪಕವಾಗಿ ವಿಲೇವಾರಿ ಮಾಡಿದ್ರೆ ಪರಿಸರ ಮಾಲಿನ್ಯ ಉಂಟಾಗುತ್ತೆ. ಪ್ಲಾಸ್ಟಿಕ್, ಲೋಹ, ಗಾಜು ಇವು ನೂರಾರು ವರ್ಷಗಳವರೆಗೆ ನಾಶವಾಗದೆ ಪ್ರಕೃತಿಗೆ ಹೊರೆ ತಂದೊಡ್ಡುತ್ತೆ. ತ್ಯಾಜ್ಯಗಳ ರಾಶಿಯಿಂದ ದುರ್ವಾಸನೆ, ಕೀಟಗಳ ಹರಡುವಿಕೆ, ಕೊಳಚೆ ನೀರಿನ ಹರಿವು ಇವುಗಳೆಲ್ಲ ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡ್ತವೆ. ನಗರ ಹಳ್ಳಿಗಳ ಸೌಂದರ್ಯ ಹಾಳಾಗೋದು ಸಹಜ. ಅಸಮರ್ಪಕ ತ್ಯಾಜ್ಯ ನಿರ್ವಹಣೆ ಜನರ ಜೀವನ ಮಟ್ಟವನ್ನು ಕುಗ್ಗಿಸುತ್ತೆ. ಈ ಕಾರಣಗಳಿಂದಾಗಿ ಘನತ್ಯಾಜ್ಯಗಳು ಶಾಪ ಅನ್ನಿಸ್ತವೆ. ಘನತ್ಯಾಜ್ಯಗಳು ನಮಗೆ ವರ.
ತ್ಯಾಜ್ಯಗಳ ವರಮಯ ಮುಖವನ್ನು ನಾವು ಕಡೆಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಸರಿಯಾದ ರೀತಿಯಲ್ಲಿ ವಿಂಗಡಿಸಿ ಮರುಬಳಕೆ ಮಾಡಿದರೆ ತ್ಯಾಜ್ಯಗಳು ಅತ್ಯಮೂಲ್ಯ ಸಂಪತ್ತಾಗಿ ಪರಿಗಣಿಸ್ತವೆ. ಆಹಾರ ತ್ಯಾಜ್ಯ ಮತ್ತು ಸಸ್ಯ ಅವಶೇಷಗಳಿಂದ ಜೈವಿಕ ಗೊಬ್ಬರ ತಯಾರಿಸಿ ಕೃಷಿಗೆ ಉಪಯೋಗಿಸಬಹುದು. ಕೆಲವು ತ್ಯಾಜ್ಯಗಳಿಂದ ಬಯೋಗ್ಯಾಸ್ ಉತ್ಪಾದಿಸಿ ಇಂಧನವನ್ನು ಪಡಿಬಹುದು. ಪ್ಲಾಸ್ಟಿಕ್, ಗಾಜು, ಲೋಹ ಇವುಗಳನ್ನು ಮರುಬಳಕೆ ಮಾಡುವ ಮೂಲಕ ಕೈಗಾರಿಕೆಗಳಿಗೆ ಮೂಲ ವಸ್ತುಗಳನ್ನು ಒದಗಿಸಬಹುದು. ಇದರಿಂದ ಉದ್ಯೋಗಾವಕಾಶಗಳು ಸೃಷ್ಟಿಯಾಗತ್ತೆ. ಹೀಗಾಗಿ ತ್ಯಾಜ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದರೆ ಅವು ವರವಾಗ್ತವೆ. ಅಂತಿಮವಾಗಿ ಘನತ್ಯಾಜ್ಯಗಳು ಸ್ವತಃ ವರವಲ್ಲ, ಶಾಪವೂ ಅಲ್ಲ. ಅವುಗಳ ನಿರ್ವಹಣೆಯ ಮೇಲೆ ಅವುಗಳ ಸ್ವರೂಪ ಅವಲಂಬಿತ ಆಗಿದೆ. ತ್ಯಾಜ್ಯವೆಂದರೆ ಸಂಪತ್ತು ಎಂಬ ಮನೋಭಾವ ಬೆಳೆಸ್ಕೊಂಡ್ರೆ ಪರಿಸರ ಸಂರಕ್ಷಣೆ ಸಾಧ್ಯ ಆಗತ್ತೆ. ಹಾಗೆಯೇ ನಿರ್ಲಕ್ಷ್ಯ ಮಾಡಿದ್ರೆ ಅವು ನಮ್ಮ ಬದುಕಿಗೆ ಹೊರೆ ಎನಿಸುತ್ತೆ. ಈ ವಿಡಿಯೋವನ್ನು ಕೇಳುವುದರ ಮೂಲಕ ಎಲ್ಲರೂ ಇದರ ಸದುಪಯೋಗ ಪಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.